ನಿಂದ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂ ಇಲ್ಲು ಚೆನ್ನ ಜೊಡೆತಿನಲ್ಲಿ ಹಲುಬೆಯ, ಜೊಡೆತಿನಲ್ಲಿ ಹಲುಬೆಯ.
ಐವತ್ತೆಂಟನೇ ವರ್ಷದ ಪುಣ್ಯ ಸಂಸ್ಮರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಜೊತೆಯಾಗಿದ್ದೀವಿ. ಕನ್ನಡವನ್ನ ಕಟ್ಟಿ ಬೆಳೆಸಲಿಕ್ಕಾಗಿ ತಮ್ಮ ಬದುಕನ್ನೇ ಮುಡಿಪಾಗಿಟ್ಟಂತಹ ಒಬ್ಬ ವೀರ ಸೇನಾನಿ ನಮ್ಮ ಮಾ ರಾಮಮೂರ್ತಿಯವರು. ಅಂತ ಒಬ್ಬ ಮಹನೀಯರನ್ನ ನೆನಪು ಮಾಡಿಕೊಳ್ಳುವ, ಅವರ ಸಂಸ್ಮರಣೆಯಲ್ಲಿ ಭಾಗಿಯಾಗುವ ಮೂ ಆ ಮೂಲಕ ಒಂದು ಒಳ್ಳೆಯ ಸಂದೇಶವನ್ನ ನಾವು ಈ ಸಭೆಯಿಂದ ಕೊಂಡೋಗ್ಬೇಕಾಗಿದೆ. ಅದು ಕನ್ನಡ ಕಟ್ಟುವ, ಕನ್ನಡ ಬೆಳೆಸುವ, ಕನ್ನಡ ಉಳಿಸುವ ಕಾಯಕದಲ್ಲಿ ನಾವೆಲ್ಲರೂ ಒಂದಾಗಬೇಕಾಗಿದೆ. ಇಂಥ ಕೈಂಕರ್ಯದಲ್ಲಿ ಭಾಗಿಯಾಗಲಿಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ.
ಸಂತೋಷ ಪ್ರಸಂಗ. ಇಂಥ ಇಂಥ ಕಾರ್ಯಕ್ರಮಗಳು ಇನ್ನಷ್ಟು ಮಾಡೋದಕ್ಕೆ ನಾವು ಉತ್ತೇಜನ ಕೊಡುವಂತೆ ಇರಬೇಕೇ ವಿನಃ ಮತ್ತೇನು ಅಲ್ಲ. ನಾನು ಯಾಕೆ ಪ್ರೋಟೋಕಾಲ್ ಮೊದಲು ತಗೊಂಡೆ ಅಂದರೆ, ನೀವು ಸಭೆಗೆ ಕರೆದಾಗ ಸಭೆಗೆ ಏನು ಸೂಚ್ಯವಾಗಿದ್ದೋ ಯುಕ್ತವಾಗಿ.
ತಾಯಿ ಭಾರತೀಯೇ ಭಾವ ಭಾಗೀರಥಿ.
ಅಧ್ಯಕ್ಷ, ನೀವು ಹಿಡ್ಕೊಳ್ಳಿ, ನೀವು ಹಿಡ್ಕೊಳ್ಳಿ ಸರ್, ನೀವು ಹಿರೇಮಠ.
ಅವರು ಮಾಡಿದಂಥ ಧ್ವಜವನ್ನು ಮತ್ತೆ ಈ ಏನು ಒಂದು ಹೆಗಲ ಮೇಲೆ ಇರ್ತಕ್ಕಂಥ ಒಂದು ಶಾಲು ಇದೆ, ಇದನ್ನು ಹಾಕ್ಕೊಂಡು ಹೋರಾಟ ಮಾಡ್ತಾರೆ. ಆದರೆ ರಾಮಮೂರ್ತಿಗಳನ್ನು ಮರೆತುಬಿಟ್ಟಿದ್ದಾರೆ ಇವತ್ತು.
ಕನ್ನಡದ ನೆಲ ಜನ, ಕನ್ನಡಿಗರ ಮನಸ್ಸು ಚಿನ್ನ.
ಹಳದಿ ಕೆಂಪು, ಈ ಹಳದಿ ಕೆಂಪು ಧ್ವಜನೇ ಮಾಡಿಬಿಟ್ರೆ ಹೇಗೆ ಅಂತಂದ್ಬಿಟ್ಟು ಹಳದಿ ಕೆಂಪು ಧ್ವಜವನ್ನ ತಗೊಂಡು ಬಂದು ಸಭೆ ಮುಂದಿಟ್ರು. ಸಭೆಗೆ ಭಾರಿ ಸಂತೋಷ ಆಯಿತು, ಚಪ್ಪಾಳೆಗಳ ಸುರಿಮಳೆ ಆಯಿತು ಅವತ್ತಿನ ದಿವಸ. ಅದೇನೇ ಕನ್ನಡ ಪಕ್ಷದ ಅಧಿಕೃತ ಧ್ವಜವಾಗಿ ಮಾ ರಾಮಮೂರ್ತಿಗಳು ಸ್ವೀಕಾರ ಮಾಡ್ತಾರೆ. ಆದರೆ ನಂತರ ಅವರ ಒಂದು ಆಶಯ ಏನಿತ್ತು, ಅನಾ ಕೃಷ್ಣರಾಯರು ಅಧ್ಯಕ್ಷರಾದರು, ತಾರಾ ಸುಬ್ಬರಾಯರ ಅಧ್ಯಕ್ಷರಾದರು, ಮತ್ತು ನಾಡಿಗೆರೆ ಕೃಷ್ಣರಾಯರು ಅಧ್ಯಕ್ಷರಾದರು. ಹೀಗೆ ಅವರ ಪರಂಪರೆಯನ್ನು ಬೆಳೆಸ್ಕೊಂಡು ಬಂದರು. ಅವರ ಆಶಯ ಏನಿತ್ತು, ಆ ಆಶಯನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರಬೇಕು ಅಂತನ್ನೋದೇ ನನ್ನ ಒಂದು ಅಭಿಪ್ರಾಯ, ನನ್ನ ಇಚ್ಛೆ ಕೂಡ ಆಗಿದೆ. ಆವಾಗ ನನ್ನ ಜೊತೆಯಲ್ಲಿದ್ದಂಥವು ಅನೇಕ ವ್ಯಕ್ತಿಗಳು, ಕೇಂದ್ರ ಸರ್ಕಾರದ ಮಂತ್ರಿಗಳು ಕೂಡ.
ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿಗಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಅವರ ಅಪ್ರತಿಮ ಸೇವೆಗಾಗಿ ಗೌರವಪೂರ್ವಕ ಚಪ್ಪಾಳೆಗಳಿಂದ ಸದಾಶಿವಯ್ಯ ಜರಗನಹಳ್ಳಿ ಅವರು. ಅದರಲ್ಲಿ ನಿಮಿಷ.
ಒಬ್ಬ ಶಿಲ್ಪಿ ನಮ್ಮ ಜೊತೆಗಿದ್ದಾರೆ. ಇವರು ನಮ್ಮ ಕರ್ನಾಟಕದ ಹೆಮ್ಮೆ, ಕನ್ನಡಿಗರ ಹೆಮ್ಮೆ, ಶ್ರೀಯುತ ಬಿ ಸಿ ಶಿವಕುಮಾರ್ ಸರ್ ಅವರಿಗೆ ಈಗ ಗೌರವ ನಮನಗಳೊಂದಿಗೆ ಅವರಿಗೆ ಮಾ ರಾಮಮೂರ್ತಿರವರ ಹೆಸರಿನ ವೀರ ಸೇನಾನಿ ಮಾ ರಾಮಮೂರ್ತಿ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದನ್ನ ನೀಡಿ ಸನ್ಮಾನಿಸಿ ಪುರಸ್ಕರಿಸ್ತಾ ಇದ್ದೇವೆ. ಗೌರವಪೂರ್ವಕ ಚಪ್ಪಾಳೆಗಳಿಂದ ಅಭಿನಂದಿಸೋಣ ಶ್ರೀ ಶಿವಕುಮಾರ್ ಅವರನ್ನ, ಪುತ್ಥಳಿ ಶಿಲ್ಪಿಗಳನ್ನ.
ಕ್ರಾಸ್ ಕ್ರಾಸ್ ಕೂತೈತೆ ಪೇಟಕ್.
ಸಾಲಿನ ಈ ಒಂದು ರಾಮಮೂರ್ತಿ ಸರ್ ಅವರ ಗೌರವ ವೀರ ಸೇನಾನಿ ಪ್ರಶಸ್ತಿ ಲಭ್ಯವಾಗಿದೆ. ಅಭಿನಂದನೆಗಳು ಶಿವಕುಮಾರ್ ಸರ್. ಕನ್ನಡ ಪುಸ್ತಕದ ಕೊಡುಗೆಯೊಂದಿಗೆ ಅವರನ್ನ ಗೌರವಿಸ್ತಾ ವಿಜಯ ಸುಬ್ಬರಾಜರವರಿಗೆ ಮತ್ತೊಮ್ಮೆ ಪ್ರೀತಿಯ ಚಪ್ಪಾಳೆಗಳಿಂದ ಅಭಿನಂದಿಸೋಣ. ಅಭಿನಂದನೆಗಳು ಮೇಡಮ್. ಫೋಟೋ ಆಯ್ತಾ? ಫೋಟೋ ಆಯ್ತಾ? ಕಮಲಮ್ಮನವರ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದನ್ನ ಶ್ರೀಮತಿ ಡಾಕ್ಟರ್ ವಿಜಯ ಸುಬ್ಬರಾಜರವರಿಗೆ ನೀಡಿ ಸನ್ಮಾನಿಸಿ ಪುರಸ್ಕರಿಸಲಾಗ್ತಾ ಇದೆ. ಗೌರವಪೂರ್ವಕ ಚಪ್ಪಾಳೆಗಳಿಂದ ಅಭಿನಂದಿಸೋಣ.
ನೀಡೆ ಬಾತಾಯಿ ಭಾರತಿ ಭಾವ ಭಾಗೀರಥಿ. Thank you.